ಹುಟ್ಟು ಹಬ್ಬಕ್ಕೆ ತಾವೆಲ್ಲ ಬಂದಿದ್ದೀರಾ, ತಮಗೆಲ್ಲ ಫಸ್ಟಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಏನಿವತ್ತು ನನ್ನ ಜನ್ಮದಿನ, ಆ ಜನ್ಮದಿನದ ದಿನ ಅಂದು ನಿನ್ನೆ ಶಿರಡಿ ಸಾಯಿಬಾಬಾ ಅವರ ಗುರುಪೌರ್ಣಮಿ ವತಿ ಇತ್ತು. ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ನಾನು ಅಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದರಿಂದ ಈ ಸತಿ ಹುಟ್ಟುಹಬ್ಬನ ನಾವು ಏನು ಬೇಡ ಅಂತಂದು, ಆದರೂ ನಮ್ಮ ಎಲ್ಲ ಸ್ನೇಹಿತರು ಬರ್ತಾ ಇದ್ದೀರಾ, ನೀವು ಬಂದಿದ್ದೀರಾ, ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಏನು ಆ ಸಾಯಿಬಾಬಾ ನಮಗೆ ಕೃಪೆ ಮಾಡಿ ಇಷ್ಟು ವರ್ಷ ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ. ಅದು ಸಾರ್ವಜನಿಕವಾಗಿ ಎಲ್ಲರ ಜೊತೆನೂ ಬೆರೆತು ಮುನ್ನಗ್ತಾ ನಾವಿರೋ ಇದೇ ನಮ್ಮ ಜನ್ಮದಿನದ ಒಂದು ಒಂದು ಒಳ್ಳೆ ದಿನ ಅಂತ ಅನ್ಕೊಬೋದು. ಇದೇ ಥರ ಅದಕ್ಕೋಸ್ಕರ ನಾವು ಏನು ಇವತ್ತು ಕಾರ್ಯಕ್ರಮ ಏನು ಜಾಸ್ತಿ ಏನು ಇಟ್ಕೊಂಡಿಲ್ಲ. ಇವತ್ತಿನ ಶುಭ ಎಲ್ಲ ನನ್ನ ಸ್ನೇಹಿತರುಗಳಿಗೂ ಮತ್ತು ನಮ್ಮ jds ಪಕ್ಷದ ಕಾರ್ಯಕರ್ತರು ಮುಖಂಡರಿಗೂ, ನಮ್ಮ ನಾಯಕರಾದಂಥ ಕುಮಾರಣ್ಣನವ್ರಿಗೂ ದೇವೇಗೌಡರಿಗೂ ನನ್ನ ಅಭಿನಂದ ನನ್ನ ಶುಭಾಶಯಗಳನ್ನ ಹೇಳ್ತಾ, ನನಗೆ ಹರಿಸಿದಂಥ ಎಲ್ಲರಿಗೂ, ಇವತ್ತು ಬಂದು ನನಗೆ ಹರಿಸ್ತಾ ಇರೋಂಥ ಎಲ್ಲರಿಗೂ ನಾನು ಅವರಿಗೆ ಅಭಿನಂದನೆ. ಏನಿಲ್ಲ ಮೇಡಮ್, ಸಾರ್ವಜನಿಕವಾಗಿ ನಾವು ಏನು ಕೆಲಸ ಮಾಡಬೇಕು ಮಾಡಬೇಕು, ಒಳ್ಳೆತನದಲ್ಲಿ ಬದುಕಬೇಕು. ಯಾರೇ ಆಗಲಿ, ನಮ್ಮ ಜೊತೆಯಲ್ಲಿರೋಂಥ ಸ್ನೇಹಿತರೇ ಆಗಲಿ, ಯಾರೇ ಆಗಲಿ, ಹಣ ಇರುತ್ತೆ ಹೋಗುತ್ತೆ, ಆದರೆ ಜೀವನ ಇರೋದು ಒಂದೇ ದಿವಸ. ಆ ಜೀವನದಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಅದೇ ಥರ ಇರಬೇಕು ಅಂತಲೂ ಅಂದ್ಕೊಂಡಿದ್ದೀನಿ.
ಗಳು ಇವತ್ತು ಶಿವಕುಮಾರ್ ಬಾಬಿ ನಮ್ಮ ಮನೆಯವ್ರದ್ದು ಬರ್ತ್ಡೇ ಇದೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ರೀ ನಿಮಗೆ. ದೇವ್ರು ನಿಮಗೆ ಆರೋಗ್ಯ, ಆಯುಸ್ಸು ಮತ್ತು ಎಲ್ಲ ಜನಗಳ ಸೇವೆ. ನಿನ್ನೆ ನಿಮಗೆಲ್ಲ ಗೊತ್ತಿರೋಂಗೆ ಶಿರಡಿ ಸಾಯಿಬಾಬಾದು ಗುರುಪೂರ್ಣಿಮೆ ಇತ್ತು. ಅದೇ ಸಲುವಾಗಿ ಸ್ವಲ್ಪ ಸಾಧಾರಣವಾಗಿ ನಮ್ಮ ಕೈಲಾಗದಷ್ಟು ನಾವು ಮಾಡ್ತೀವಿ. ದೇವ್ರಿಗೆ ನಮ್ಮ ಸೋಷಿಯಲ್ ಸರ್ವಿಸ್ ಆದರೂ ಹೇಳ್ಬೋದು. ಒಂದು ಅನ್ನದಾನ ಆಗಲಿ, ಮತ್ತು ಭಕ್ತಾದಿಗಳಿಗೆ ಬಂದವ್ರಿಗೆ ಎಲ್ಲ ಸನ್ಮಾನ ಸಣ್ಣದು ನಮ್ಮ ಕೈಯಿಂದ ಸೇವೆ ಆಗಿರೋದು ಮಾಡ್ಕೊಂಡು ಬರ್ತಾ ಇದ್ದೀವಿ ಇದು ಈ ಇಷ್ಟು ವರ್ಷವೂ. ನಿನ್ನೆ ಎಲ್ಲ ಸ್ವಲ್ಪ ಬ್ಯುಸಿ ಇದ್ವಿ, ಆ ಕಾರ್ಯ ಕಾರ್ಯಕ್ರಮ ಮುಗಿಸ್ಕೊಳ್ಳೋ ಅಷ್ಟಕ್ಕೆ ಲೇಟ್ ಆಗಿತ್ತು. ಇವತ್ತು ಇವ್ರದ್ದು ಹುಟ್ಟಿದಬ್ಬ. ತುಂಬ ಏನೋ ಯಾವಾಗಲೂ ಗ್ರ್ಯಾಂಡಾಗಿ ಇವ್ರಿಗೆ ಗ್ರ್ಯಾಂಡ್ ಅನ್ನೋದು ಏನು ಬೇಕಿಲ್ಲ, ಯಾಕಂದರೆ ನಾವು ಸಿಂಪಲ್ಲಾಗಿದ್ರೇ ಒಳ್ಳೆಯದು ಅದು ಯಾವಾಗ್ಲೂ. ಗ್ರ್ಯಾಂಡು ನಿಮ್ಮ ನೀವು ಜನಗಳು ಬಂದರೆ ಅದು ಗ್ರ್ಯಾಂಡು ಅಷ್ಟೇ. ಏನಕ್ಕಂದರೆ ನಾವು ಸಿಂಪಲ್ ಲೈಫೇ ಲೀಡ್ ಮಾಡೋಣ ಅಂತ ನನ್ನ ಇದು ಉದ್ದೇಶ ಅಷ್ಟೇ, ಅಭಿಪ್ರಾಯ. ಅವ್ರದ್ದು ಬರ್ತ್ಡೇ ಇದೆ, ಸಣ್ಣದಾಗಿ ಒಂದು ನಮ್ಮ ಅವರು ತುಂಬ ಆತ್ಮೀಯರು ಮತ್ತು ಅವ್ರಿಗೆ ಯಾವಾಗಲೂ ಜೊತೆಯಲ್ಲಿ ಇರೋರು ಎಲ್ಲ ಅವ್ರ ಕಾರ್ಯಕರ್ತರು, ಜೆ ಡಿ ಸಿ ಅವರು ಎಲ್ಲ ಕೇಕ್ ಎಲ್ಲ ತಂದಿದ್ದಾರೆ. ಸ್ವಲ್ಪ ಟೈಮ್ ಕೊಡಬೇಕು ನಮಗೆ, ಕೇಕ್ ಕೇಕ್ ಕಟ್ ಮಾಡೋಣ ಅಂತ ಇದ್ದೀವಿ ಅಷ್ಟೇ.
ಆ ಟೈಮ್ ಇದ್ದಿದ್ರೆ ಬಹುಶಃ ಮಾಡ್ತಾ ಇದ್ದೆ ನಾನು. ನೆಕ್ಸ್ಟ್ ಇಯರ್ ನೋಡೋಣ. ದೇವ್ರು ಅದಕ್ಕೆ ನನ್ಗೆ ಆಶೀರ್ವಾದ ಕೊಡಲಿ. ನಿಮ್ಮ ಆಶೀರ್ವಾದ ಎಲ್ಲ ನಮಿವಾದ, ಅವ್ರ ತಂದೆ ತಾಯಿ ಆಶೀರ್ವಾದ ಬೇಕು ನಮಗೆ. ಯಾವಾಗಲೂ ಇದ್ದಾರೆ ನಮ್ಮ ಜೊತೆ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಮೇನು ನಾನು ಹೇಳೋದಷ್ಟೇ, ಚೆನ್ನಾಗಿರಲಿ ಅವರು, ನೂರು ವರ್ಷ ಕಾಲ ಚೆನ್ನಾಗಿರಲಿ. ಎಲ್ಲರಿಗೂ ಅವ್ರ ಕೈಯಿಂದ ಆಗಿರೋದು ಎಲ್ಲರಿಗೂ ಗೊತ್ತಿರೋದು. ಒಂದು ಪದವಿ ಅಂತ ಬಂದಾಗ ಮನುಷ್ಯ ಮಾಡ್ತಾನೆ ಸೇವೆ, ಪದವಿ ಇಲ್ದಾಗ ಅವರು ಮಾಡ್ತಾ ಇದ್ದಾರೆ. ನಾನು ಮೀಡಿಯಾನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಅವ್ರಿಗೆ ಒಂದು ಪದವಿ ಕೊಟ್ಟಾಗ ಎಲ್ಲರೂ ಮಾಡ್ಬೋದು, ನನ್ನ ಪದವಿ ಇದೆ ನಾವು ಮಾಡ್ತಾ ಇದ್ದೀವಿ ಸೋಷಿಯಲ್ ಸರ್ವಿಸು. ಆದರೆ ನಮ್ಮ ಮನೆಯವರು ಸುಮಾರು ವರ್ಷದಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ ಜೆ ಡಿ ಎಸ್ ಇಂದ. ನಮ್ಮ ಕೈಯಲ್ಲಿ ಆಗಿದ್ದನ್ನು ನಾವು ಸೇವೆ ಮಾಡ್ತಾ ಇದ್ದೀವಿ. ಬೇರೆ ಅಭಿಪ್ರಾಯ ನಮಗೆ ಗೊತ್ತಿಲ್ಲ, ಯಾವ ಥರ ಇದೆ ಅಂತ ಗೊತ್ತಿಲ್ಲ ನನಗೆ. ನಾನು ಅದನ್ನು ತೀರಾ ಅದಕ್ಕೆ ನಾನು ಇದು ಮಾಡಲ್ಲ, ಮೈಂಡು ಮಾಡಲ್ಲ. ನಮ್ಮ ಕೈಲಾಗಿದ್ದು ನಾನು ಸೇವೆ ಮಾಡ್ತೀನಿ. ನಮ್ಮ ಮನೆಯವ್ರಿಗೂ ಹೇ ಅಷ್ಟೇ ಹೇಳ್ಕೊಂಡು ಬಂದಿದ್ದೀನಿ. ನಿಮ್ಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಸುಮಾರು ಹೊತ್ತು ಕಾದ್ರಿ ನಮಗೋಸ್ಕರ. Thanks. ನಾನು ಅದಕ್ಕೆ ತುಂಬ ತುಂಬ thanks.
ಅವ್ರಿಗೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಕೊಟ್ಟು, ಆರೋಗ್ಯ ಕೊಟ್ಟು, ಇನ್ನೂ ಹೆಚ್ಚಿನ ರೀತಿಲಿ ಜನಕ್ಕೆ ಸಹಾಯ ಮಾಡಿ, ಬಡ ಬಗ್ರನ್ನ ಸ್ವಲ್ಪ ನೋಡೋ ಥರ ಇನ್ನೂ ಜಾಸ್ತಿ ಅಧಿಕಾರ ಕೊಡಲಿ. Next B B M P election ಇದೆ, ಅದಕ್ಕೆ ಅವ್ರಿಗೆ ಏನೋ ಒಂದು ದಾರಿ ಆಗಲಿ ಅನ್ನೋದು ನಾವು ಈ ಹುಟ್ಟುಹಬ್ಬದಲ್ಲಿ.